ಆದರೆ ಕಥೆಯ ರೂಪದಲ್ಲಿ ನಾನು ಒಂದಿಷ್ಟು ವಿಷಯಗಳನ್ನು ಹೇಳೋಕ್ಕೆ ಇದರಲ್ಲಿ ಪ್ರಯತ್ನ ಮಾಡಿದ್ದೀನಿ. ದೊಡ್ಡ ದೊಡ್ಡ ವ್ಯಕ್ತಿಗಳು ಇದನ್ನು ಓದಿ ಚೆನ್ನಾಗಿದೆ ಅಂತ ಬೆನ್ನು ಚಪ್ಪರಿಸಿದ್ದಾರೆ. ಅದು ನನಗೆ ತುಂಬ ಖುಷಿಯ ಸಂಗತಿ. ನಾವು ಒಬ್ಬರೇ ಕೃಷಿ ಮಾಡ್ತೀವಿ ಅಥವಾ ಒಬ್ಬರೇ ಏನೋ ಒಂದು ಮಾಡ್ತೀವಿ, ಸಾಧಿಸ್ತೀವಿ ಅಂದರೆ ಅದು ಆಗೋದಿಲ್ಲ. ಸಾವೇ ಇಲ್ಲದ ಗಿಡ ಅನ್ನೋದು, ಗೊಬ್ಬರ ಗಿಡದ ಬಗ್ಗೆ ಒಂದು ಚಾಪ್ಟರ್ ಬರೆದಿದ್ದೀನಿ. ಅದರ ವೈರಿ ಯಾರು, ನಾವೇ ಹೇಗೆ ಅದನ್ನ ಎರೆಹುಳನ್ನು ಸಾಯಿಸ್ತಾ ಇದ್ದೀವಿ, ಆಮೇಲೆ ಅದರಿಂದಾಗಿ ನಮ್ಮ ಭೂಮಿಯ ಫಲವತ್ತತೆ ಹೇಗೆ ಹೋಗ್ತಾ ಇದೆ ಅನ್ನೋದನ್ನು ಬರೆದಿದ್ದೀನಿ. ನಮಸ್ಕಾರ ಬೆಳೆಸಿರಿ ರೈತ ಬಳಗಕ್ಕೆ. ಈ ಒಂದು ಚಾನೆಲ್ನಲ್ಲಿ ನಾವು ಹೊಸ ರೈತರಿಗೆ ಅಥವಾ ಹೊಸದಾಗಿ ಏನಾದರೂ ಪ್ರಯೋಗ ಮಾಡಬೇಕು ಅನ್ನೋರಿಗೆ ಅಥವಾ ವ್ಯವಸಾಯ ಮಾಡೋರಿಗೆ ಒಂದಿಷ್ಟು ಮಾಹಿತಿಗಳನ್ನು ಹಂಚ್ಕೋತಾ ಇರ್ತೀವಿ. ಆ ಒಂದು ದಿಸೆಯಲ್ಲಿ ನಾನು ಪುಸ್ತಕಗಳನ್ನು ಕೂಡ ಪರಿಚಯ ಮಾಡಿಸೋಣ ಅಂತ ಅಂದ್ಕೊಂಡೆ. ಯಾಕೆಂದರೆ ನಾನು ಮೊದಲು ಶುರು ಮಾಡಿದಾಗ ನಾನು ಸಾಫ್ಟ್ವೇರ್ ಬ್ಯಾಕ್ಗ್ರೌಂಡಿಂದ ಬಂದವನು. ನನಗೆ ಕೃಷಿ ಬಗ್ಗೆ ಒಲವು ಇತ್ತು, ಆದರೆ ಅದನ್ನು ಹೇಗೆ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಆವಾಗ ತುಂಬ ತರಬೇತಿಗಳನ್ನು ನಾನು ಪಡಿತಿದ್ದೆ. ಕೈವಾರ ಮಠದಲ್ಲಿ ಒಂದು ತರಬೇತಿ ಇತ್ತು, ಅಲ್ಲೆಲ್ಲ ಹೋಗಿದ್ದೆ. ನಾರಾಯಣ ರೆಡ್ಡಿ ಗುರುಗಳ ವೀಡಿಯೋಸ್ಗಳನ್ನು ನೋಡ್ತಿದ್ದೆ. ಹಾಗೆಯೇ ನಾನು ಕೆಲವೊಂದಿಷ್ಟು ಪುಸ್ತಕಗಳನ್ನು ಕೂಡ ಓದ್ತಿದ್ದೆ. ಆ ಪುಸ್ತಕಗಳನ್ನು ನಾನು ನಿಮಗೆ ಪರಿಚಯಿಸೋಣ ಅಂತ ಒಂದು ಇಚ್ಛೆ ನನಗೆ ಇದೆ. ಅದಕ್ಕಿಂತ ಮೊದಲು ನಾನೇನು ಅಂದ್ಕೊಂಡೆ ಅಂದರೆ, ನಾನೇನು ಒಂದು ವ್ಯವಸಾಯದಲ್ಲಿ ಅನುಭವಗಳನ್ನು ಪಡೆದೆ, ಅದನ್ನು ನಾನು ಒಂದು ಪುಸ್ತಕ ರೂಪದಲ್ಲಿ ತಂದಿದ್ದೀನಿ. ಇದು ನಾನು ಗ್ರಾಮ ಡ್ರಾಮಾಯಣ ಅನ್ನುವಂಥ ಒಂದು ಪುಸ್ತಕವನ್ನು ಬರೆದಿದ್ದೀನಿ. ಇದರಲ್ಲಿ ಏನಿದೆ ಅಂದರೆ, ಈ ಶೀರ್ಷಿಕೆಯನ್ನು ನೋಡಿದಾಗ ನಿಮ್ಗೆ ಅನಿಸ್ಬೋದು ಇದೊಂದು ಕತೆ ಅಂತ. ಆದರೆ ಕಥೆಯ ರೂಪದಲ್ಲಿ ನಾನು ಒಂದಿಷ್ಟು ವಿಷಯಗಳನ್ನು ಹೇಳೋಕ್ಕೆ ಇದರಲ್ಲಿ ಪ್ರಯತ್ನ ಮಾಡಿದ್ದೀನಿ. ಆ ವಿಷಯಗಳು ಏನು ಅಂತ ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ, ಅಂದರೆ ಸಂಕ್ಷಿಪ್ತವಾಗಿ. ಅಂದರೆ ಈ ಪುಸ್ತಕಗಳನ್ನ ನೀವು ಓದಿದ ಮೇಲೆ ನಿಮ್ಗೆ ಗೊತ್ತಾಗತ್ತೆ ಅದರಲ್ಲಿ ಏನೇನೋ ಕೆಲವೊಂದಿಷ್ಟು ಜ್ಞಾನವನ್ನು ನಾನು ಪಡೆದಿದ್ದು ಅಥವಾ ಅದನ್ನು ನಾನು ಅಳವಡಿಸಿದ್ದು, ಆಮೇಲೆ ನನಗೆ ಅದರಿಂದ ಏನೇನು ಸಮಸ್ಯೆಗಳಾಗಿತ್ತು ಅಥವಾ ಅದರಿಂದ ಲಾಭಗಳೇನಾಯಿತು, ಅದನ್ನೆಲ್ಲದನ್ನು ನಾನು ಇದರಲ್ಲಿ ದಾಖಲಿಸುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ. ಇದು ತುಂಬ ಜನರು ಈಗಾಗಲೇ ಓದಿದ್ದಾರೆ. ಓದಿ ಹಲವಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಇದನ್ನು ಓದಿ ಚೆನ್ನಾಗಿದೆ ಅಂತ ಬೆನ್ನು ಚಪ್ಪರಿಸಿದ್ದಾರೆ. ಅದು ನನಗೆ ತುಂಬ ಖುಷಿಯ ಸಂಗತಿ. ಸೊ ಇದನ್ನು ನೀವು ಓದಿದರೆ ನನಗೂ ಖುಷಿ. ಅದರ ವಿವರಗಳನ್ನು ನಾನು ಈ ವಿಡಿಯೋದಲ್ಲಿ ಆಮೇಲೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ನಿಮಗೆ ಇದನ್ನು ತರಿಸ್ಬೇಕು ಅಂದರೆ ಹೇಗೆ ತರಿಸ್ಬೇಕು ಅನ್ನೋದನ್ನು ದಯವಿಟ್ಟು ಸಾಧ್ಯ ಆದರೆ ತರಿಸಿ ಓದಿ. ಇದರ ಬೆಲೆ 180 ರೂಪಾಯಿ. ಗ್ರಾಮ ಡ್ರಾಮಾಯಣ ಅಂತ ನಾನೇ ಬರೆದಂತಹ ಕೃತಿ ಇದು. ಇದರಲ್ಲಿ ಏನೇನಿದೆ ಅಂತ ನಾನು ನಿಮಗೆ ಓದಿ ತಿಳಿಸ್ತೀನಿ, ಅಂದರೆ ಸಂಕ್ಷಿಪ್ತವಾಗಿ. ಇದನ್ನು ಯಾರು ಓದ್ಬೋದು ಅಂದರೆ ಹೊಸಬರಿಗೆ ಅಂತಲೇ ಬರೆದಿದ್ದಿದ್ದು. ಏನೂ ಗೊತ್ತಿಲ್ಲದವನು, ನನ್ನಂತಹ ಶೂನ್ಯ ಜ್ಞಾನ ಇರುವಂತಹ ಕೃಷಿಕ ಹೇಗೆ ಮಾಡ್ಬೋದು ಅಥವಾ ಅಲ್ಲಿ ಹೋದಾಗ ಏನೇನು ಎಚ್ಚರಿಕೆ ತಗೋಬೋದು, ಮುನ್ನೆಚ್ಚರಿಕೆ ತಗೋಬೋದು ಅನ್ನುವಂತಹ ಒಂದು ಕೃತಿ ಇದು. ಇದರಲ್ಲಿ ನಾನು ಹೆದರ್ಸೋಕ್ಕೆ ಬರೆದಿದ್ದಲ್ಲ ಇದು, ಕೃಷಿಯನ್ನು ಮಾಡಬೇಡಿ ಅಂತಲ್ಲ, ಯಾಕೆಂದರೆ ನಾನು ಮಾಡಬೇಕು ಅನ್ನೋರಿಗೇನೆ ಅಂತ ಬರೆದಿದ್ದಿದ್ದು.
ಹಾಗಂತ ಇದು ಹಳಬರು ಓದಬಾರ್ದು ಅಂತಿಲ್ಲ. ಇದರಲ್ಲಿ ತುಂಬ ವಿಷಯಗಳು ಎಲ್ಲರಿಗೂ ಅನುಕೂಲ ಆಗುವಂತಹವು ಕೂಡ ಇದೆ. ಯಾಕಂದರೆ ನಾನು ಮಣ್ಣು ರಹಿತ ಕೃಷಿಯನ್ನು ಮಾಡೋಕ್ಕೆ ಹೊರಟಾಗ ಅಲ್ಲಿನೂ ಕೂಡ ತುಂಬ ನಾನು ಕಲ್ತಿದ್ದೀನಿ. ಸುಮಾರು 7 ವರ್ಷಗಳ ನನ್ನ ಅನುಭವ ಇದರಲ್ಲಿ ಬರೆದಿದ್ದೀನಿ. ಅಂದರೆ ಮಣ್ಣು ರಹಿತ ಕೃಷಿ ಬಗ್ಗೆ ನಾನು ಇನ್ನೊಂದು ಪುಸ್ತಕ ಬರಿತಾ ಇದ್ದೀನಿ. ಅದರ ಬಗ್ಗೆ ಇದು ಇದರಲ್ಲಿ ಇಲ್ಲ. ಇದು ನೈಸರ್ಗಿಕ ಕೃಷಿ ಮಾಡೋರು ಅಥವಾ ಮಣ್ಣಿನಲ್ಲಿ ಕನ್ವೆನ್ಷನಲ್ ಫಾರ್ಮಿಂಗ್ ಅಂತ ಏನಂತಾರೆ, ಸಾಂಪ್ರದಾಯಿಕವಾಗಿ ಮಾಡುವಂಥದ್ದು, ವಿಷರಹಿತವಾಗಿ ಬೆಳೆಯುವಂಥದ್ದು ಹೇಗೆ ಬೆಳಿಬಹುದು ಅಥವಾ ಹೇಗೆ ಬೆಳಿಬೇಕಂದ್ರೆ ಏನೇನು ಅಡೆತಡೆಗಳು ಬರಬಹುದು ಅಥವಾ ಅಡೆತಡೆಗಳು ಬರಲಾರ್ದಂಗೆ ಹೆಂಗೆ ಬರಿಬೋದು ಅನ್ನೋದನ್ನು ನಾನು ಇದರಲ್ಲಿ ಬರೆದಿದ್ದೀನಿ. ಇದರಲ್ಲಿ ಒಂದಿಷ್ಟು ವಿಷಯಗಳನ್ನು ಕೆಲವೊಂದಿಷ್ಟು ಪರಿವಿಡಿಯ ಮೂಲಕ ನಾನು ಓದ್ತಾ ಹೋಗ್ತೀನಿ. ನನ್ನ ಬೆಳೆಸಿರಿ ರೈತ ಬಳಗದ ಜನನ ಹೇಗಾಯಿತು ಅನ್ನೋದನ್ನ ಬಗ್ಗೆ ಬರ್ದಿದ್ದೀನಿ. ಅಂದರೆ ನಾನು ಹೊಲ ಮಾಡಬೇಕಂತ ಹೋದಾಗ ಯಾರನ್ನ ಕರ್ಕೊಂಡು ಹೋದೆ, ಅಲ್ಲಿ ನಾವು ಪಟ್ಟ ಪಡಿಪಾಟಲು ಏನು ಅನ್ನೋದನ್ನು ಈ ಮೂಲಕ ಇದರಲ್ಲಿ ಬರೆದಿದ್ದೀನಿ. ಅಂದರೆ ಸಂಘಟನೆ ಮಾಡಬೇಕು ಅಂತ. ನಾವು ಒಬ್ಬರೇ ಕೃಷಿ ಮಾಡ್ತೀವಿ ಅಥವಾ ಒಬ್ಬರೇ ಏನೋ ಒಂದು ಮಾಡ್ತೀವಿ, ಸಾಧಿಸ್ತೀವಿ ಅಂದರೆ ಅದು ಆಗೋದಿಲ್ಲ. ನಮ್ಮ ಸುತ್ತಲೂ ಒಂದಿಷ್ಟು ಜನಗಳು ಬೇಕು, ಅಂದರೆ ನಮ್ಮಂತೆ ಯೋಚಿಸುವಂಥ ಜನಗಳು ಬೇಕು. ಆಮೇಲೆ ಅದರಲ್ಲಿ ಹೊಸಬರು ಒಂದು ಹೊಸ ಹುರುಪಿನಲ್ಲಿ ಬರ್ತಾರಲ್ಲ, ಈಗ ನಾನು ಮಾಡಬೇಕು ಅನ್ನೋದು. ಆದರೆ ಹಾಗೆ ಹೋದಾಗ ಅವ್ರಿಗೆ ಏನೇನು ಚಾಲೆಂಜಸ್ ಬರುತ್ತೆ, ಅದನ್ನು ಎದುರಿಸೋಕೆ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದ್ರ ಬಗ್ಗೆ ಇದನ್ನು ಬರೆದಿದ್ದೀನಿ. ಆಮೇಲೆ ನಾವು ಅಲ್ಲಿ ಹೋದ್ಮೇಲೆ, ಹಳ್ಳಿಗೆ ಹೋದ್ಮೇಲೆ ಒಂದು ಮನೆ ಹಿಡಿದ್ವಿ. ಆ ಮನೆಯ ಓನರು ಅವರು ನಮಗೆ ಎಷ್ಟು ಸಹಾಯ ಮಾಡಿದರು. ಆಮೇಲೆ ಅವರು ಕೃಷಿಕರೇ. ಆ ಕೃಷಿಕರು ಆಮೇಲೆ ನಮ್ಮಂಥ ಯುವಕರಿಗೆ ಅವರು ಎಷ್ಟೊಂದು ಸ್ಫೂರ್ತಿಯಾಗಿದ್ದರು. ಆಮೇಲೆ ಏನೇನು ಸಹಾಯ ಮಾಡಿದರು ನಮಗೆ, ಭತ್ತ ಬೆಳೆಯುವಾಗ ಎಷ್ಟು ಕಷ್ಟಪಟ್ವಿ, ಅವಾಗ ಒಣಗಿಸೋಕೆ ಇರ್ಬೋದು, ಯಾವುದೇ ವಿಷಯದಲ್ಲಿ ಎಷ್ಟೊಂದು ಸಹಾಯ ಮಾಡಿದರು ಅನ್ನೋದನ್ನೆಲ್ಲ ಇಲ್ಲಿ ನಾನು ದಾಖಲಿಸುವಂಥ ಪ್ರಯತ್ನ ಮಾಡಿದ್ದೀನಿ. ಆಮೇಲೆ ಸಾವೇ ಇಲ್ಲದ ಗಿಡ ಅನ್ನೋದು, ಗೊಬ್ಬರ ಗಿಡದ ಬಗ್ಗೆ ಒಂದು ಚಾಪ್ಟರ್ ಬರೆದಿದ್ದೀನಿ. ಗೊಬ್ಬರ ಗಿಡ ನನ್ನ ತುಂಬ ಇಷ್ಟವಾದಂಥ ಗಿಡ ಅದು. ಅದ್ರ ಬಗ್ಗೆ ನಾನು ಮಾಡಿದಂಥ ವಿಡಿಯೋಗಳಿಂದ ತುಂಬ ಜನ ನನಗೆ ಕರೆ ಮಾಡ್ತಾರೆ ಈಗಲೂ. ಆಮೇಲೆ ಅವರು ಕೂಡ ಈ ಪುಸ್ತಕವನ್ನು ಓದಿದ್ದಾರೆ. ತುಂಬ ಜನ ನನ್ನ ವಿಡಿಯೋ ನೋಡಿದವರು ಕೂಡ ನನ್ನ ಪುಸ್ತಕವನ್ನು ಓದಿ ಮೆಚ್ಕೊಂಡಿದ್ದಾರೆ. ನಿಮಗೆಲ್ಲ ತುಂಬ ಧನ್ಯವಾದಗಳು. ಆಮೇಲೆ ಎಷ್ಟು ನಿಧಾನವಾಗಿ ನಾವು ಹೋಗಬೇಕು ಅನ್ನೋದನ್ನು ಬರೆದಿದ್ದೀನಿ. ಜೀವಾಮೃತದ ಬಗ್ಗೆ ಬರೆದಿದ್ದೀನಿ. ಜೀವಾಮೃತ ಹೇಗೆ ಬಳಸಬೇಕು, ಅದನ್ನು ನಾವು ಬಳಸಿದಾಗ ಏನೇನು ಕಷ್ಟಪಟ್ವಿ, ಒಂದು ಸಗಣಿ ಸಿಗಲಿಲ್ಲ ನಮಗೆ, ಹಸುವಿನ ಸಗಣಿ ಸಿಗೋಕೆ ಒದ್ದಾಡ್ಬಿಟ್ವಿ, ಈ ಥರದ್ದೆಲ್ಲ ಒಂದಿಷ್ಟು ವಿಷಯಗಳನ್ನು ಬರೆದಿದ್ದೀನಿ. ಆಮೇಲೆ ಅಲ್ಲಿ ಸುತ್ತಲಿನ ಜನ ಹೇಗೆ ನಮ್ಮನ್ನು ಡಿಸ್ಕರೇಜ್ ಮಾಡ್ತಿದ್ರು, ಅಂದರೆ ನಿಮಗೆ ಮಾಡೋಕ್ಕಾಗಲ್ಲ ಅನ್ನೋರು, ಅಥವಾ ಯಾಕೆ ಮಾಡ್ತಾಯಿದ್ದೀರಾ, ನಿಮಗೇನು ತಲೆಗೆಲ್ಲ ಸರಿ ಇದೆಯಾ ಅಂತ ಅನ್ನೋರು. ಸೊ ಅವೆಲ್ಲನೂ ನಾವು ಹೇಗೆ ನಿಭಾಯಿಸಿದ್ವಿ, ಹಾಗೆ ಅವ್ರು ಮಾಡಿದಾಗ ನಮಗೆ ಹೇಗೆ ಸ್ಫೂರ್ತಿ ಬಂತು, ಇನ್ನೂ ಜಾಸ್ತಿ ಮಾಡಬೇಕು ಅನ್ನೋ ಹುಮ್ಮಸ್ ಬಂತು ಅನ್ನೋದನ್ನು ಇಲ್ಲಿ ಬರೆದಿದ್ದೀನಿ. ಹಾಳು ಮಾಡಿದ್ದ ಹಾಳು ಅಂತ ಒಂದು ಚಾಪ್ಟರ್ ಇದೆ. ಅದರಲ್ಲಿ ನಾನು ನಾವೇ ಹ್ಯಾಂಡ್ಸ್ ಆನ್ ಆಗಬೇಕು ಅದರಲ್ಲಿ ಅಂತ, ಅಂದರೆ ದಯವಿಟ್ಟು ಕ್ಷಮಿಸಿ, ತುಂಬ ನನ್ನ ಆಂಗ್ಲ ಭಾಷೆಯ ಪದಗಳು ಬರ್ತವೆ ನನ್ನ ಬಾಯಲ್ಲಿ, ಅದನ್ನು ಆದಷ್ಟು ಬೇಗ ತಪ್ಪಿಸ್ಬೇಕು ಅಂತ ಅನ್ಕೋತಾ ಇದ್ದೀನಿ. ಸೊ ಹ್ಯಾಂಡ್ಸ್ ಆನ್ ಅಂದರೆ ಈಗ ನಾವೇ ಅಲ್ಲಿ ಖುದ್ದಾಗಿ ಮಾಡಬೇಕು ಅಂತ, ನಾವು ಬೇರೆ ಯಾರ್ದೋ ಮೇಲೆ ಅವಲಂಬನೆ ಆದರೆ ಅದು ಒಂದು ಸಮಸ್ಯೆ ಆಗುತ್ತೆ. ಅದು ಹೇಗಾಗತ್ತೆ, ಒಂದು ಕೃಷಿ ಅಂತ ಮಾಡೋನು ತಾನೇ ಅಲ್ಲಿರಬೇಕು ಅನ್ನೋ ವಿಷಯದ ಬಗ್ಗೆ ಬರೆದಿದ್ದೀನಿ. ಆಮೇಲೆ ಎರೆಹುಳುವಿನ ಮಹತ್ವ ಏನು, ಆಮೇಲೆ ಅದರ ವೈರಿ ಯಾರು, ನಾವೇ ಹೇಗೆ ಅದನ್ನ ಎರೆಹುಳನ್ನು ಸಾಯಿಸ್ತಾ ಇದ್ದೀವಿ, ಆಮೇಲೆ ಅದರಿಂದಾಗಿ ನಮ್ಮ ಭೂಮಿಯ ಫಲವತ್ತತೆ ಹೇಗೆ ಹೋಗ್ತಾ ಇದೆ ಅನ್ನೋದನ್ನು ಬರೆದಿದ್ದೀನಿ. ಆಮೇಲೆ ಹಳ್ಳಿಯಲ್ಲಿ ಇರುವಂತಹ ಇನ್ನೂ ಜಾತಿ ಬಗ್ಗೆ ಇರ್ಬೋದು ಅಥವಾ ಬೇರೆ ಥರದ ಸಮಸ್ಯೆಗಳು, ಅದು ನಮಗೆ ಪಟ್ಟಣದವ್ರಿಗೆ ಒಂಥರ ಭ್ರಮ ನಿರಸನ ಆಗೋ ಥರ ಅಲ್ಲಿ ಹೋದಾಗ ಆಗುತ್ತೆ, ಅದ್ರ ಬಗ್ಗೆ ಬರೆದಿದ್ದೀನಿ. ಆದರೆ ಹಳ್ಳಿಯವ್ರಿಗೆ ಅದೇನೋ ಹೊಸದು ಅನ್ನಿಸ್ಲಿಕ್ಕಿಲ್ಲ, ಆದರೆ ನಮಗೆ ಅನ್ನಿಸ್ಬೋದು. ಸೊ ಅದನ್ನು ಹೊಸದಾಗಿ ಅವನು ಅಲ್ಲಿ ಮಾಡೋಕ್ಕೆ ಹೋಗ್ತಾನೆ, ಅವನು ಅದನ್ನ ಅರ್ಥ ಮಾಡ್ಕೋಬೇಕು ಅಂತ. ತುಂಬ ಯುವಕರು ಈಗ ಕೃಷಿ ಮಾಡಬೇಕಂತ ಬರ್ತಿದ್ದಾರಲ್ವ, ಸೊ ಅದಕ್ಕೋಸ್ಕರ ನಾನು ಇದನ್ನು ಪುಸ್ತಕವನ್ನು ಅವರಿಗೆ ಉಪಯೋಗ ಆದೀತು ಅನ್ನೋ ಒಂದು ಆಶಯ ಈ ಪುಸ್ತಕದಲ್ಲಿದೆ. ಆಮೇಲೆ brush cutter ಬಗ್ಗೆ ಬರೆದಿದ್ದೀನಿ. brush cutter ಕಳೆ ಕತ್ತರಿಸುವ ಯಂತ್ರ ನಾನು ಹೇಗೆ ಬಳಸಿದೆ ಮೊದಲ ಬಾರಿಗೆ, ಏನೂ ಗೊತ್ತಿಲ್ಲದವನು ಬ್ರಷ್ ಕಟರ್ನ ಬಳಸಿದೆ, ಅದರಿಂದ ಆಗುವ ಅನುಕೂಲಗಳೇನು, ಅದನ್ನೂ ಒಂದು ವೀಡಿಯೋ ಮಾಡಿದ್ದೆ ನಾನು. ತುಂಬ ಜನ ಅದು ನೋಡಿ, ಓ brush cutter ಬಗ್ಗೆ ನಮ್ಗೆ ಗೊತ್ತೇ ಇಲ್ಲ ಅಂತ ಹೇಳಿದ್ರು. ಸೊ ಅದೆಲ್ಲ ನನಗೆ ಸ್ಫೂರ್ತಿ. ಅದೆಲ್ಲ ನಾನು ಹಳ್ಳೀಲಿ ಇದ್ದುಕೊಂಡು ಆ ಥರ ವೀಡಿಯೋ ಮಾಡಿದ್ದೆ. ಅವಾಗ ಅನ್ನಿಸ್ತು, ಓ ಎಷ್ಟೋ ಜನರಿಗೆ ಈ ವಿಷಯ ಗೊತ್ತಿಲ್ಲಲ್ಲ, ನನಗೆ ಗೊತ್ತಿಲ್ಲ, ನನಗೊಬ್ಬನಿಗೆ ಗೊತ್ತಿಲ್ಲ ಅಂದ್ಕೊಂಡಿದ್ದೆ, ತುಂಬ ಜನರಿಗೂ ಗೊತ್ತಿಲ್ಲ ಅಂತ ಅದನ್ನ ಹೇಳೋಕ್ಕೆ ಶುರು ಮಾಡಿದೆ ನಾನು. ಆಮೇಲೆ ಅಲ್ಲಿ ಕಳುವು ಅಂತ ನಾವು ಕಳುವು ಮಾಡೋರು ಅಂತ ಅನ್ಕೋತೀವಿ ಹಳ್ಳೀಲಿ, ಆದರೆ ಹಳ್ಳಿಯವ್ರಿಗೆ ಅದು ಕಳುವು ಅನಿಸಲ್ಲ. ಈಗ ಒಂದು ಹುಲ್ಲು ಕತ್ತರಿಸೋದು ಇರ್ಬೋದು, ಹುಲ್ಲು ಕತ್ತರಿಸೋದು ಅದೇನು ಹುಲ್ಲು ಬೆಳ್ಕೊಂಡಿದೆ ಅಲ್ವಾ, ಕತ್ತರಿಸ್ತೀನಿ ನಾನು ಅಂತ ಅನ್ಕೋತಾರೆ. ಆದರೆ ನಮಗೆ ಆ ಹುಲ್ಲನ್ನು ಕತ್ತರಿಸಿ ನಾನು ಅಲ್ಲೇ ತೋಟದಲ್ಲೇ ಮಲ್ಚಿಂಗ್ ಮಾಡಬೇಕು, ಮುಚ್ಚಿಗೆ ಮಾಡಬೇಕು ಅಂತ ಅನ್ಕೋತಿರ್ತೀನಿ. ನೈಸರ್ಗಿಕ ಕೃಷಿಕ ನಾನು ಅಂತ ಹೇಳ್ತಿರ್ತೀನಿ. ಅದು ಅವ್ರಿಗೆ ಹಾಸ್ಯಾಸ್ಪದ ಅನಿಸ್ಬಿಡುತ್ತೆ. ಅದ್ರ ಬಗ್ಗೆ ಒಂದು ಪ್ರಸಂಗವನ್ನು ಬರೆದಿದ್ದೀನಿ, ತುಂಬ ತಮಾಷೆ ಆಗಿದೆ ಅದು. ಈಗ ತಮಾಷೆ ಅನಿಸುತ್ತೆ, ಆವಾಗ ತುಂಬ ಅದು ಒಂಥರ ಹಿಂಸೆ ಅನಿಸೋದು. ಆಮೇಲೆ ಅದು ಆಮೇಲೆ ತಿಳಿಯಾಗಿ ಹೋಗ್ಬಿಡುತ್ತೆ. ಅದು ಒಂಥರ ಕಥೆಯ ರೂಪದಲ್ಲಿ ಇಲ್ಲಿ ಬಂದಿದೆ. ಆಮೇಲೆ ಒಂದು ಮಟ್ಟಿಗೆ ನನಗೆ ಹೆಂಗಾಗ್ಬಿಟ್ಟಿತ್ತು ಅಂದರೆ, ಹಳ್ಳಿ ಸಹವಾಸನೇ ಬೇಡ, ಇಲ್ಲಿ ಯಾರು ಸರಿ ಇಲ್ಲ ಅನ್ನೋ ಥರ ಒಂದು ಭಾವನೆ ಬಂದ್ಬಿಟ್ಟಿತ್ತು. ಆಮೇಲೆ ಅಂದ್ಕೊಂಡೆ, ಓ ಇಲ್ಲ, ನಾನು ಹಳ್ಳಿಯವರ ಜೊತೆ ನಾನು ಸರಿ ಇಲ್ಲ, ಅಥವಾ ನಾನು ಬೇರೆ ಇದ್ದೀನಿ, ನಾನು ಪಟ್ಟಣದವನು ಇದ್ದಿದ್ದಕ್ಕೆ ನನಗೆ ಅವ್ರು ಹಂಗೆ ಅನ್ನಿಸ್ತಿದ್ದಾರೆ ಅನ್ನುವಂತಹ ಒಂದು ಇದು ಇದೆಯಲ್ಲ ನನ್ನಲ್ಲಿ ಪರಿವರ್ತನೆ, ಅದು ಅದ್ರ ಬಗ್ಗೆ ಬರೆದಿದ್ದೀನಿ. ಆಮೇಲೆ ಪಾಲಿ ಹೌಸ್ ಬಗ್ಗೆ, ಪಾಲಿ ಹೌಸ್ ಇತ್ತು, ಆಮೇಲೆ ಕೆಲವೇ ದಿನಗಳಲ್ಲಿ ಅದು ಮಂಗಮಾಯ ಆಯಿತು. ಈ ತರಹದ ಕೆಲವೊಂದಿಷ್ಟು ವಿಚಿತ್ರಗಳನ್ನು ನಾನು ನೋಡಿ ಅದ್ರ ಬಗ್ಗೆ ಬರೆದಿದ್ದೀನಿ. ಸರ್ವೆ ಬಗ್ಗೆ ಬರೆದಿದ್ದೀನಿ. ಸರ್ವೆ ಮಾಡಿಸೋವಾಗ ನಾವು ಎಷ್ಟು ಕಷ್ಟಪಟ್ವಿ, ಆಮೇಲೆ ಅದನ್ನು ಹೇಗೆ ಅಪ್ಲೈ ಮಾಡಬೇಕು, ಅದರಲ್ಲಿನ ಕೆಲವೊಂದಿಷ್ಟು ಕಷ್ಟಗಳು ಅದನ್ನು ಬರೆದಿದ್ದೀನಿ. ಆಮೇಲೆ ಕೊನೆಗೆ ನಾವು ಭತ್ತವನ್ನು ಬೆಳೆದು ಅದನ್ನು ನಾವು ಕಟಾವು ಮಾಡಿ ಅದನ್ನು ಒಣಗಿಸಿ ಅದರಿಂದ ಅನ್ನ ಮಾಡಿ ತಿಂದಂತಹ ಒಂದು ಅಪೂರ್ವ ಗಳಿಗೆಯನ್ನು ಕೂಡ ಅದ್ರ ಬಗ್ಗೆಯೂ ಬರೆದಿದ್ದೀನಿ. ಆಮೇಲೆ ಭತ್ತವನ್ನು ಮಾಡುವಾಗ ಏನೇನು ತಪ್ಪುಗಳು ನಾವು ಅಂದ್ಕೊಂಡಿರಲ್ಲ ಅದು ತಪ್ಪು ಅಂತ, ಆದರೆ ಆ ತಪ್ಪುಗಳನ್ನು ಹೇಗೆ ಮಾಡ್ತಾರೆ, ಯಾವ ಥರ ಮಾಡಬಾರ್ದು ಅನ್ನೋದು ನನ್ನ ಅರಿವಿಗೆ ನಿಲುಕಿದ್ದನ್ನು ನಾನು ಬರೆದಿದ್ದೀನಿ. ಆಮೇಲೆ ದಯವಿಟ್ಟು ನಾನು ಯಾವುದೋ ಒಂದು ಸೈಂಟಿಸ್ಟು ಅಥವಾ ವಿಜ್ಞಾನಿ ಅಂತ ಅನ್ಕೋಬೇಡಿ, ನಾನು ಕೂಡ ಮಾಡಿ ಮಾಡಿ ಕಲಿತಾ ಇದ್ದೀನಿ, ಆಮೇಲೆ ಓದಿ ತಿಳ್ಕೊತಾ ಇದ್ದೀನಿ, ಅದನ್ನೇ ಅಳವಡಿಸ್ತಾ ಇದ್ದೀನಿ. ಅದು ನಾನು ಹೇಳಿದ್ದೆಲ್ಲನೂ ಹೀಗೆ ಮಾಡಬೇಕು ಅಂತಲೂ ಇಲ್ಲ, ಯಾಕಂದರೆ ನಿಮ್ಮ ಜಮೀನು ಬೇರೆ ಇರುತ್ತೆ, ನನ್ನದೇ ಬೇರೆ ಇರುತ್ತೆ. ಆದರೆ ಆ ಒಂದು ಮಾಡುವ ವಿಧಾನ ಇದೆಯಲ್ಲ, ಅದು ಒಂದೇ ಇರುತ್ತೆ. ಅದನ್ನು ನಾವು ಯಾವ ಥರ ಮಾಡ್ಬೋದು, ಚಿಕ್ಕದಾಗಿ ಮಾಡಿ ಆಮೇಲೆ ಅದನ್ನು ದೊಡ್ಡದಾಗಿ ಪರಿವರ್ತನೆ ಮಾಡ್ಕೋಬೋದಲ್ವಾ ಅನ್ನೋದು ಈ ಪುಸ್ತಕದಲ್ಲಿ ಒಂದು ಅಳವಡಿಕೆ ಆಗಿರುವಂತಹ ಒಂದು ಸೂತ್ರ ಅಂತ ಹೇಳ್ಬೋದು. ಆಮೇಲೆ ಕೊನೆಯ ಒಂದಿಷ್ಟು ಚಾಪ್ಟರ್ಗಳಲ್ಲಿ ನಾನೇನು ಮಾಡಿದ್ದೀನಿ, ಕೃಷಿಯ ಪೋಷಕರು ಇದ್ದಾರೆ ಅಂತ. ಅಂದರೆ ಈ ಒಂದು ಅಯ್ಯೋ ಇದು ಏನೂ ಸರಿ ಇಲ್ಲ ಅನ್ನೋ ಒಂದು ಗಳಿಗೆಯಿಂದ ಶುರುವಾದಂತಹ ಈ ಪುಸ್ತಕ, ಓ ಇಲ್ಲ ಇಲ್ಲಿ ಎಲ್ಲ ಒಳ್ಳೆಯವರು ಇದ್ದಾರೆ ಅಥವಾ ನಮ್ಮ ಥರನೇ ಯೋಚನೆ ಮಾಡೋರು ಇದ್ದಾರೆ ಅನ್ನುವ ಮಟ್ಟಿಗೆ ಬಂದು ನಿಲ್ಲುತ್ತೆ. ಅಲ್ಲೊಂದು ಬಳಗ ಸೃಷ್ಟಿಯಾಗತ್ತೆ. ನಾನು ಯಾರನ್ನೋ ಬೆಂಗಳೂರಿಂದ ಕರ್ಕೊಂಡು ಹೋಗಬೇಕು ಅಂತ ಹೋದವನು, ಓ ಅಲ್ಲಿಯೇ ಒಂದಿಷ್ಟು ಜನ ಒಳ್ಳೆಯವರಿದ್ದಾರೆ, ನನ್ನ ಥರ ಯೋಚನೆ ಮಾಡೋರಿದ್ದಾರೆ, ನನಗೆ ಸಹಾಯ ಮಾಡೋರಿದ್ದಾರೆ, ಅಥವಾ ನಾನು ಅವ್ರಿಗೆ ಸಹಾಯ ಮಾಡಬಲ್ಲೆ ಅನ್ನುವಂತಹ ಒಂದು ಬಳಗ ಸೃಷ್ಟಿ ಹೇಗಾಯಿತು. ಈ ಗ್ರಾಮ ರಾಮಾಯಣದ ಮೂಲ ತತ್ವ ಅಲ್ಲಿಗೆ ಬಂದು ನಿಲ್ಲುತ್ತೆ. ಅಂದರೆ ನಾವು ಒಟ್ಟಿಗೆ ಬಾಳಬೇಕು, ಒಟ್ಟಿಗೆ ಬೆಳಿಬೇಕು, ಎಲ್ಲರೂ ಸೇರಿ ಬೆಳಿಬೇಕು ಅನ್ನುವಂತಹ ಒಂದು ಅನುಭವದಲ್ಲಿ ಅಮೃತ ಇದೆ ಅನ್ನುವ ಮಟ್ಟಿಗೆ ನಾನು ಅದನ್ನ ಈ ಪುಸ್ತಕವನ್ನು ಮುಗಿಸಿದ್ದೀನಿ. ಸೊ ಇದು ಒಂದು 180 ಪೇಜ್ ಪುಸ್ತಕ ಇದೆ. ನಾನು ಖಂಡಿತ ಹೇಳಬಲ್ಲೆ, ಇದು ನಿಮಗೆ ಬೋರ್ ಆಗೋದಿಲ್ಲ, ತುಂಬ ಓದಿಸ್ಕೊಂಡು ಹೋಗುತ್ತೆ ಅಂತ ತುಂಬ ಜನ ಹೇಳಿದ್ದಾರೆ. ಸೊ ಈಗ ನನ್ನ ಪುಸ್ತಕ ನನಗೆ ಇಷ್ಟ ಆಗೇ ಆಗುತ್ತೆ, ಅದು ಹಾಗೆ ಹೇಳ್ತಿಲ್ಲ. ಬೇಕಂದರೆ ಎಲ್ಲರೂ ಓದಿದ್ದಕ್ಕೆ ನಾನು ಇವತ್ತು ಈ ವಿಡಿಯೋ ಮಾಡ್ತಿದ್ದೀನಿ. ತುಂಬ ನಾನು ಇದನ್ನು ಆಗಸ್ಟಲ್ಲೇ ಇದನ್ನು ಬಿಡುಗಡೆ ಮಾಡಿದ್ದೆ. ಸೊ ಈಗ ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಆಲ್ರೆಡಿ ಇದು ರೀಪ್ರಿಂಟ್ ಕೂಡ ಆಗಿದೆ. ಸೊ ದಯವಿಟ್ಟು ಓದಿ ಓದಿ ಹೇಗಿದೆ ಅಂತ ತಿಳಿಸಿ. ಆಮೇಲೆ ಈ ಗ್ರಾಮ ರಾಮಾಯಣ ಆದ ಮೇಲೆ ಏನಾಯಿತು ಅನ್ನೋದಕ್ಕೆ ಇದೊಂದು ಪೀಠಿಕೆ ಅಂತ ಹೇಳ್ಬೋದು. ಇದಾದಮೇಲೆ ನಾನು ಕಷ್ಟಪಟ್ಟೆ. ಆಮೇಲೆ ನಾನು ಬೆಂಗಳೂರಿನಲ್ಲಿ ಇದ್ಕೊಂಡು ಅಲ್ಲಿಗೆ ಹೋಗಿ ಬಂದು ಹೋಗಿ ಬಂದು ನಾನು ಕೃಷಿ ಮಾಡುವಾಗ ಏನೇನು ಸಮಸ್ಯೆಗಳಾಗಕ್ಕೆ ಶುರು ಆಯಿತು, ಅದರಿಂದ ನಾನು ಹೇಗೆ ಹೊರಗೆ ಬಂದೆ, ಅದು ಒಂದು ಫಾರ್ಮ್ ಮ್ಯಾನೇಜ್ಮೆಂಟ್ ಕಾನ್ಸೆಪ್ಟ್ ಅಂತ ಬರುತ್ತೆ. ಸೊ ಅದನ್ನು ನಾನು ಒಂದಿಷ್ಟು ಜನರ ಸಹಕಾರವನ್ನು ತಗೊಂಡು, ಅದೊಂದು ಕಂಪ್ನಿ ಇದೆ ಕೃಷಿ ಗ್ರಾಮ್ ಅಂತ, ಅದ್ರ ಬಗ್ಗೆ ನಾನು ಹೇಳುವಂಥ ಪ್ರಯತ್ನವನ್ನು ಮುಂದಿನ ವೀಡಿಯೋದಲ್ಲಿ ಮಾಡ್ತೀನಿ. ದಯವಿಟ್ಟು ಆ ವಿಡಿಯೋವನ್ನು ಕೂಡ ವೀಕ್ಷಿಸಿ, ಇದು ತುಂಬ ನಿಮಗೆ ಸಹಾಯ ಆಗುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತೀನಿ. ಏನಾದರೂ ನಿಮ್ಮ ಅನಿಸಿಕೆಗಳಿದ್ದರೆ ದಯವಿಟ್ಟು ತಿಳಿಸಿ. ನಮಸ್ಕಾರ, ಜೈ ಹಿಂದ್.